ಪಳ್ಳಿಯಲ್ಲಿಟ್ರೆ, ಸಂವಿಧಾನವನ್ನು ಒಂದು ಪಳ್ಳಿಗಿಟ್ರೆ ಸಂವಿಧಾನದ ತೂಕ ಹೆಚ್ಚಕತಿ ಅಂತ ಹೇಳ್ತಿದ್ರು. ಯಾಕೆ ಹೆಚ್ಚಕತಿ ಅಂದ್ರೆ, ದೇಶವನ್ನ ಒಗ್ಗೂಡಿಸೋದ್ರಲ್ಲಿ, ದೇಶವನ್ನ ಬಲಿಷ್ಠ ಮಾಡೋದ್ರಲ್ಲಿ, ದೇಶ ಕಟ್ಟೋದ್ರಲ್ಲಿ ಎಲ್ಲದರಲ್ಲಿ ಅಂಶ ಇರ್ತಕ್ಕಂಥದ್ದು ಸಂವಿಧಾನ, ಸಂವಿಧಾನ, ಸಂವಿಧಾನ ಅಂತ. ತಮಗೆಲ್ಲ ಗೊತ್ತಿರಲಿ, ಒಂದು ಎರಡು ನಿಮಿಷ ಹೇಳಿ ಮುಗಿಸ್ತಾ ಇದ್ದೇನೆ. ಮೊಟ್ಟ ಮೊದಲ ಋಷಿಗಳು ಆಳ್ತಿದ್ರು ಈ ದೇಶವನ್ನ, ಋಷಿಗಳಿದ್ರು. ನಂತರ ರಾಜ ಮಹಾರಾಜರು ಬಂದ್ರು. ಎಂಟು ನೂರು ವರ್ಷಗಳ ಕಾಲ ಮೊಘಲರು ಬಂದ್ರು. ನಂತರ ಬ್ರಿಟಿಷರು ಬಂದ್ರು. ಬ್ರಿಟಿಷ್ ಬ್ರಿಟಿಷರು ಬಂದು ಇನ್ನು ಎರಡರಿಂದ ಮೂರು ವರ್ಷಕ್ಕ ಈ ದೇಶವನ್ನು ಬಿಟ್ಟು ಹೊಕ್ಕಿವಿ ನಾವು, ನೀವು ನಿಮ್ಮ ದೇಶವನ್ನು ಆಳ್ಕರಿ, ಏನ್ ಪ್ರಜಾಪ್ರಭುತ್ವ ತರ್ತಿರೋ, ಅಧ್ಯಕ್ಷೀಯ ಮಾದರಿ ತರ್ತಿರೋ, ಏನ್ ತರ್ತಿರೋ ನಿಮಗೆ ಬಿಟ್ಟಿದ್ದು ಅಂತ ಹೇಳ್ತಾರೆ. ಅವಾಗಿರ್ತಕ್ಕಂಥ ಅನೇಕ ಪಂಡಿತರು ಪದೇ ಪದೇ ಮೀಟಿಂಗ್ ಮಾಡಿ ಯಾವ್ದು ಮಾಡ್ಬೇಕು ಅಂತ ತೀರ್ಮಾನ ಮಾಡಿದಾಗ, ಇನ್ನು ಎರಡರಿಂದ ಮೂರು ವರ್ಷಕ್ಕೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬರ್ತದೆ, ನಮ್ಮನ್ನೇ ನಾವು ಯಾವ ರೀತಿ ಆಳ್ಕೋಬೇಕು ಅಂತ ಹೇಳಿದಾಗ ಎಲ್ಲರೂ ಕೂಡಿ ಪ್ರಜಾಪ್ರಭುತ್ವ ತರಬೇಕು. ಯಾಕಂದ್ರೆ ಎಂಟು ಸಾವಿರಕ್ಕಿಂತ ಹೆಚ್ಚು ಜಾತಿಗಳು, ದೇವರಂತ ನಮ್ಮ ದೇಶದಲ್ಲಿ ಹೇಳಕ್ ಸಾಧ್ಯನೇ ಇಲ್ಲ, ಅಷ್ಟು ದೇವರದವು. ಹೀಗಾಗಿ ಪ್ರಜಾಪ್ರಭುತ್ವ ತರಬೇಕು ಅಂತ ಹೇಳಿ ಒಂದು ತೀರ್ಮಾನ ಅಂತಾರೆ. ಹಾಗಾದ್ರೆ ಪ್ರಜಾಪ್ರಭುತ್ವ ತರ್ಬೇಕಂದ್ರೆ ಸಂವಿಧಾನವನ್ನು ಬರ್ಕೊಡಂತಾರೆ ಯಾರು? ನಾಟಕ ಎಲ್ಲಾ ನಾಟಕ ಇರೋದು ಅದು. ಅದನ್ನೇ ಕಥೆಗಾರ ಬರೆದಿರ್ತಾನೆ, ಇಲ್ಲಿ ವೇದಿಕೆ ಮೇಲೆ ಪ್ರದರ್ಶನ ಮಾಡಿ ನಿಮಗೆ ಆಳ್ತಾ ಇದ್ದಾರೆ. ಇದು ಪ್ರಥಮವಾಗಿ ಹಾವೇರಿ ಜಿಲ್ಲೆಯಲ್ಲಿ ಒಂದು ಹಳ್ಳಿಯಲ್ಲಿ ಹುಟ್ಟಿ ಅಂತ, ಹೆಂಗ್ ಹುಟ್ಟಿ ಅಂತಂದ್ರ, ಇಬ್ಬರು ಗಂಡ ಹೆಂಡತಿ ಭಾರಿ ಜಗಳ ಮಾಡ್ತಿದ್ರ. ಭಾರಿ ಜಗಳ ಮಾಡೋ ಹೊತ್ನಾಗ ಹಿರಿಯರು ಹೇಳಿದ್ರು, ಕಿರಿಯರು ಹೇಳಿದ್ರು, ಈಶಣ್ಣರು ಅಂತಾರೆ ಹೇಳಿದ್ರು, ಯಾರು ಹೇಳಿದ್ರು ಬಿಡ್ಲೇ ಇಲ್ಲ ಅವ್ರು. ಕೊನೆಗೆ ಎರಡು ಹುಡ್ರು ಆ ಮನಿ ಇದ್ರಿಗೆ ಹನ್ನೆರಡು ವರ್ಷದ ಹುಡ್ರು ಎರಡು ಗಂಡು ಹುಡ್ರು ನೋಡ್ತಿದ್ರು, ಹೆಂಗ್ ಜಗಳ ಮಾಡ್ತಾರೆ, ಹೆಂಗ್ ಜಗಳ ಮಾಡ್ತಾರೆ ಅಂತ. ಅಂದ ಅವ್ರು ನೋಡಿ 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 ಹೇಳಿದ್ರು, ಇಲ್ಲ ನಾವು ನಟನೆ ಮಾಡ್ತೀವಿ ಬರ್ರಿ, ನಟನೆ ಮಾಡ್ತೀವಿ ಬರ್ರಿ ಅಂತ ಹೇಳ್ಕಂತ ಬಂದ್ರು. ಎಲ್ಲರೂ ಬಂದ್ಮೇಲೆ ಆ ದೇವಸ್ಥಾನದಾಗ ಒಂದು ದೇವಸ್ಥಾನ ಇತ್ತಂತೆ. ಅಲ್ಲಿ ಒಬ್ಬ ಪಂಜಿ ಉಟ್ಕೊಂಡು ಒಬ್ಬ ಸೀರೆ ಉಟ್ಕೊಂಡು ಗಂಡ ಹೆಂಡತಿ ಹೆಂಗ್ ಜಗಳ ಮಾಡ್ತಿದ್ರು ಹಂಗ್ ಮಾಡಕ್ ಹತ್ಬಿಟ್ರ. ಅದನ್ನ ನೋಡಕ್ ಗಂಡ ಹೆಂಡತಿನೂ ಬಂದಿದ್ರು. ಅವಾಗ ಅವ್ರು ಗೊತ್ತಾತಂತ, ಇಲ್ಲ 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 ನಾವು ಈ ನಮ್ನಿ ಜಗಳ ಮಾಡ್ತೀವ, ನಾಳಿದ್ದ ಮಾಡಬಾರ್ದು ಅಂತ ಮೊದಲನೇ ದಿವಸ ಜಗಳ ಮಾಡೋದು ಬಿಟ್ಬಿಟ್ರ. ಅಂದ್ರೆ ನಾಟಕದಲ್ಲಿ ಅಂತ ಶಕ್ತಿ ಐತೆ ಅಂತ ಹೇಳಿ ಅವಾಗ ಗೊತ್ತಾಗಿ ನಾಟಕ ಬಂತು. ಇದು ದೊಡ್ಡ ಆಟ, ನಾಟಕ ಕಲೆ ನಮ್ಮ ಆ, ಏನು ಗ್ರಾಮೀಣ ಪ್ರದೇಶದ ಸೊಗಡಿದು. ಇದನ್ನು ಕೂಡ ನಾಗರಹಳ್ಳಿಯಲ್ಲಿ ಬಹಳ ಅಚ್ಚುಕಟ್ಟಾಗಿ ಆಡ್ತಾ ಇದ್ದಾರೆ. ಬರ್ರಿ ಗಿರೀಶ್ ಅವ್ರ, ಬರ್ರಿ ಬರ್ರಿ ಬರ್ರಿ. ಹೀಗಾಗಿ ನಾವು ನಾಟಕವನ್ನು ನೋಡೋದ್ರ ಜೊತೆಗೆ ಇಲ್ಲಿ ಒಂದೇ ಒಂದು ಕತೆಗಾರ ಏನ್ ಬರೆದಿರ್ತಾರೆ ಸ್ವಲ್ಪ ತಿಳ್ಕೊಂಡು ಹೋಗ್ಬೇಕು. ಇಲ್ಲಿ ಸರಾಯಿ ಕೊಡೋದು, ಹೆಣ್ಣಿನ ಮೇಲೆ ದೌರ್ಜನ್ಯ ಮಾಡಿ, ಕಳ್ಳತನ ಮಾಡಿ, ಸುಳ್ಳು ಹೇಳಿ ಮೋಸ ಮಾಡಿ, ಜನರಿಗೆ ಮೋಸ ಮಾಡಿರ್ತಕ್ಕಂಥವ ಮೆರೆದು ಕೊನೆಗೆ ಏನಕ್ಕ ನಾವು ವಿಲನ್ ಅಕ್ಕ ನಾವು.
ಆದ್ರೆ ಒಬ್ಬ ಮನೆ ಹಿಡಿದು ಇದು ನನ್ನ ನಾಗರಹಳ್ಳಿ, ಅಣ್ಣ ತಮ್ಮ ತಂದೆ ತಾಯಿ ಬಂಧು ಬಳಗ ನನ್ನ ಊರು ಅಂತ ಹೇಳಿ ಸತ್ಯದಿಂದ ಏನ್ ನಡೀತಾನೆ, ಕಷ್ಟದಿಂದ ಏನ್ ಹೋಗಾನ, ಕೊನೆಗೆ ಅವ ಹೀರೋ ಹಾಕಾನ. ಇದು ನಾಟಕದ ತಾತ್ಪರ್ಯ. ಇದು ಒಳ್ಳೆಯವರಾಗಿ ಬದುಕಬೇಕು, ಒಳ್ಳೆಯವರಾಗಿರ್ಬೇಕು. ನಮ್ಮ ಊರು ನಮ್ಮ ಮನೆ ಅಣ್ಣ ತಂಗಿ ಅಂತಕ್ಕ ಭಾವನೆ ಇಟ್ಕೊಂಡು ಹೋಗ್ಬೇಕು ಅಂತಕ್ಕಂಥದ್ದೇ ಈ ನಾಟಕ ಅಂತಕ್ಕಂಥದ್ದನ್ನು ಹೇಳಿ ಇಲ್ಲಿ ಕರೆಸಿ ಉದ್ಘಾಟನೆ ಮಾಡಿ.
ಸ್ತುತ್ಯ ಅಂತಕ್ಕಂಥ ಮಾತನ್ನ ಬಹಳ ಮಾರ್ಮಿಕವಾಗಿ ಸಾಕಷ್ಟು ಸಲ ನಿಮಗೆ ತಿಳಿಸಿದ್ದಾರೆ. ಈಗಾಗಲೇ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಉದ್ಘಾಟನೆ ಮಾಡಿರ್ತಕ್ಕಂಥ ಸ್ನೇಹಿತ ಮಾಜಿ ಶಾಸಕರಾಗಿರ್ತಕ್ಕಂಥ ದೊಡ್ಡಮನಿಯವರು ಅಂಬೇಡ್ಕರ್ ಬಗ್ಗೆ ಆಗಲಿ, ನಾಟ್ಯದ ಒಂದು ಒಂದು ಇದನ್ನ ಕಲೆ ಕಲೆ ಬಗ್ಗೆ ಆಗಲಿ ಸಾಕಷ್ಟು ನಿಮ್ಗೆ ಮಾರ್ಮಿಕವಾಗಿ ಹೇಳಿದ್ದಾರೆ. ಅವ್ರು ಹೇಳ್ತಕ್ಕಂಥ ಮಾರ್ಮಿಕ ವಿಚಾರಗಳನ್ನ ನೀವು ಮಲಕ್ ಹಾಕ್ಬೇಕು. ಈಗ ಗಿರೀಶ್ ಹಾವನಾಳ್ ಅವರು ಕೂಡ ಹೇಳಿದ್ರು, ಏನು ಅಂತಂದ್ರ ಈ ಗ್ರಾಮೀಣ ಪ್ರದೇಶದಲ್ಲಿ ಏನ ಕಲೆ ಉಳ್ದಿದ್ರ ಇಲ್ಲಿ ಉಳ್ದಾವು. ಈಗ ಹಿಂದ ಆಸರ ಬ್ಯಾಸರ ಕಳ್ಕೊಳ್ಳಿಕ್ಕೆ ಇವತ್ತಿನ ಮನೋರಂಜನೆ ಇದ್ದಿದ್ದಿಲ್ಲ. ಬಿಸೈಕಲ್ ಬೀಸೋದ್ರೊಂದಿಗೆ, ಕುಟ್ಟೋದ್ರೊಂದಿಗೆ, ನೀರ್ ಜಗ್ಗೋದ್ರೊಂದಿಗೆ ಸಾಕಷ್ಟು ಈ ನಿಮ್ಮ ಕೃಷಿ ಚಟುವಟಿಕೆ ಒಳಗ ಜಾನಪದ ಸಾಕಷ್ಟು ಕಾಣ್ತಿತ್ತು. ಅವಾಗ ಆಸರ ಬ್ಯಾಸರಗಳನ್ನ ಕಳ್ಕೊಂತಿದ್ವಿ. ಈಗ ಅವೆಲ್ಲ ಮಾಯ ಆಗ್ಯಾವು. ಇವತ್ತು ಗ್ರೈಂಡರ್ ಬಂದಾವು, ಮಿಕ್ಸರ್ ಬಂದಾವು, ಅವೆಲ್ಲ ಮಾಯ ಆಗ್ಯಾವು. ಇವತ್ತು ಏನಾದ್ರೂ ಉಳ್ದತ್ತಂದ್ರ ಈ ಬಣ್ಣ ಹಚ್ಕೊಂಡು ಜೀವನದೊಳಗ ಆಗ್ತಕ್ಕಂಥ, ನಮ್ಮ ಸಾಮಾಜಿಕ ಜೀವನದೊಳಗ ದಿನನಿತ್ಯ ಆಗ್ತಕ್ಕಂಥ ಈ ಈ ಕಲೆ ಏನೈತಲ್ಲ, ಇದು ಎಲ್ಲರ ಮನ್ಯಾಗನೂ ಐತಿ. ಇದು ಪ್ರೀತಿ ಐತಿ, ವಿಶ್ವಾಸ ಐತಿ, ಸತ್ಯ ಐತಿ, ಧರ್ಮ ಐತಿ. ಇವೆಲ್ಲವನ್ನು ವ್ಯಕ್ತಪಡಿಸ್ತಕ್ಕಂಥ ಒಂದು ಮೂಲ ಉದ್ದೇಶ ಈ ನಾಟಕದೊಳಗ ವ್ಯಕ್ತಪಡಿಸ್ತಕ್ಕಂಥ ಸನ್ನಿವೇಶ ಇರ್ತಾವು. ಆ ಸನ್ನಿವೇಶ ಈಗಾಗಲೇ ಹೇಳಿರ್ತಕ್ಕಂಥ ಅತಿಥಿಗಳು ಹೇಳಿದ್ರು. ಈ ಸನ್ನಿವೇಶಗಳನ್ನ ಅರ್ಥಕೊಂಡು ಜೀವನದೊಳಗ ಮಾರ್ಮಿಕವಾಗಿ ನೀವು ಬದುಕಬೇಕು, ನಿಮ್ಮ ಬದುಕು ಹಸನಾಗ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಇಂಥ ಕಲೆಗಳು ವ್ಯಕ್ತಪಡಿಸ್ತಕ್ಕಂಥ ಒಂದು ಸಂದರ್ಭ ಐತಿ. ಈ ಸಂದರ್ಭದಲ್ಲಿ ಈ ಸಂದರ್ಭದಲ್ಲಿ ಈ ನಾಗಳ್ಳಿ ಗ್ರಾಮದ ಯಾವತ್ತೂ ಕಲಾವಿದರು ಈ ಅಭಿಮಾನದಿಂದ ನಮ್ಮನ್ನು ಅಧ್ಯಕ್ಷರಾಗಬೇಕು ಅಂತ ಕೇಳ್ಕೊಂಡಾಗ ನಮ್ಗೆ ಅನಿವಾರ್ಯತೆ, ನಮ್ಗೆ ಯಾಕಂದ್ರೆ ಆರೋಗ್ಯ ಸರಿ ಇಲ್ಲದ್ರು ಕೂಡ ನಾನು ಒಂದೆರಡು ಮಾತನ್ನು ಹೇಳ್ಬೇಕು.